ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೋಡಿ, ನಾನಿವತ್ತು ನಂಜು ಬಟ್ಟಲೆ ಮೊಗ್ಗಿನಿಂದ ಒಂದು ಸುಂದರವಾದ ಹಾರನ ಮಾಡೋದನ್ನು ದಿಂಡು ಅಂತ ಕರಿಬೋದು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ ಎ ವಿ ಕೆ hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುರುಬಿಗೆ ಹಾಕುವಂಥ ದಿಂಡನ್ನು ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ನಂದಿ ಬಟ್ಟಲು ಮೊಗ್ಗನ್ನು ತಗೊಂಡಿದ್ದೀನಲ್ವ. ನೀವು ನಿಮ್ಮ ಪೇಟೆಲ್ಲಾದರೆ ನಿಮಗೆ ಈ ಈ ರೀತಿ ಊಟಿ ಮಲ್ಲಿಗೆ ಅಥವಾ ಕಲ್ಕತ್ತಾ ಮೊಗ್ಗು ಅಂತ ಸಿಗತ್ತೆ. ಅದರಲ್ಲಿ ನೀವು ಈ ರೀತಿ ಹಾರನ ಮಾ ದಿಂಡನ್ನು ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಹೀಗೆ ಫಸ್ಟು ಎರಡು ಮೊಗ್ಗುಗಳನ್ನು ಹೀಗೆ ಇಟ್ಕೊಂಡು ಸುಮಾರು ಒಂದು ಇಂಚ್ ಆಗೋಷ್ಟು ದಾರ ಈಗ ಬಿಟ್ಕೊಂಡಿದ್ದೀನಿ. ಹೀಗೆ ಸಾದಾ ಮೊಗ್ಗನ್ನು ಹೂ ಹಾರನ ಮಾಡ್ತೀವಲ್ಲ, ಅದೇ ರೀತಿ ಹೀಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಕಟ್ಕೋಬೇಕು. ನಂತರ ನೋಡಿ, ನಾನಿಲ್ಲಿ ಮತ್ತೊಂದು ಹೀಗೆ ಮೊಗ್ಗನ್ನು ಹೀಗೆ ಇದರ ಪಕ್ಕ ಇಡ್ತಾ ಇದ್ದೀನಿ. ಇವಾಗ ಇವಾಗ ನೋಡಿ, ಫಸ್ಟು ಈ ಮೊಗ್ಗು ಮತ್ತು ಈ ತೊಟ್ಟು ಎರಡು ಸುತ್ತ ಹೀಗೆ ಸುತ್ಕೊಬರಬೇಕು. ನೋಡಿ, ನೆಕ್ಸ್ಟು ಹೀಗೆ ಇಟ್ಕೊಂಡ್ಬಿಟ್ಟು ಫಸ್ಟು ಮೇಲ್ಭಾಗದಲ್ಲಿ ಹೀಗೆ ಇಟ್ಕೋಬೇಕು. ನಂತರ ಕೆಳಭಾಗದಲ್ಲಿರೋ ತೊಟ್ಟು ಅಂದರೆ ಈ ಫಸ್ಟ್ ಏನು ಮೊ ಹಾಕಿರ್ತೀವಲ್ಲ ಮೊಗ್ಗು ಮತ್ತು ಈ ತೊಟ್ಟು, ಇದಕ್ಕೆ ಹೀಗೆ ಸುತ್ಕೊಬರಬೇಕು. ಮೇಲ್ಭಾಗದಲ್ಲಿರೋ ಮತ್ತು ಹಿಂದಿನ ಮೊಗ್ಗಿನ ತೊಟ್ಟು ಮತ್ತು ಇವಾಗ ಇಟ್ಟಿರೋ ಮೊಗ್ಗಿಗೆ ಹೀಗೆ ನಾಟ್ ಹಾಕಬೇಕು. ಇವಾಗ ನೋಡಿ, ಮತ್ತೆ ತೋರಿಸ್ತಾ ಇದ್ದೀನಿ. ಈಗ ಇವಾಗ ಕೆಳಭಾಗಕ್ಕೆ ಮೊಗ್ಗನ್ನ ಇಟ್ಕೋಬೇಕು, ಒಂದು ಕೆಳಭಾಗಕ್ಕೆ ಮತ್ತೊಂದು ಮೇಲ್ಭಾಗಕ್ಕೆ. ನೋಡಿ, ಹೀಗೆ ಹೀಗೆ ಕೆಳಭಾಗದಲ್ಲಿ ತೊಟ್ಟು ಮತ್ತು ಮೊಗ್ಗಿಗೆ ಒಂದು ರೌಂಡ್ ಸುತ್ತಿ, ಮೇಲ್ಭಾಗದಲ್ಲಿರೋ ಫಸ್ಟ್ ಏನು ಮೊಗ್ಗು ಹಾಕಿರ್ತೀವಲ್ಲ ಆ ಮೊಗ್ಗು ಇವಾಗಿನ ತೊಟ್ಟು ಎರಡನ್ನೂ ಸೇರಿ ಹೀಗೆ ನಾಟ್ ಹಾಕ್ಕೋಬೇಕು. ಇವಾಗ ಮೇಲ್ಭಾಗಕ್ಕೆ ಇಟ್ಕೋತಾ ಇದ್ದೀನಿ ಮೊಗ್ಗನ್ನು, ಹೀಗೆ ಸುತ್ತಬಿಟ್ಟು ಹೀಗೆ.
ಇವಾಗ ಕೆಳಭಾಗಕ್ಕೆ ಮೊಗ್ಗು ಬರೋ ಹಾಗೆ ಇಟ್ಕೊಂಡು ಆ ಮೊಗ್ಗು ಮತ್ತು ಹಿನ್ ಮೇಲ್ಭಾಗಕ್ಕೆ ಮುಖ ಮಾಡಿ ಮೊಗ್ಗನ್ನು ಇಟ್ಟಿದ್ವಲ್ಲ ಆ ಭಾಗದ ಅದರ ತೊಟ್ಟು ಹೀಗೆ ಸುತ್ತಬಿಟ್ಟು ಮೇಲ್ಗಡೆ ಹೀಗೆ. ಇವಾಗ ಮತ್ತು ಮೇಲ್ಭಾಗಕ್ಕೆ ತೊಟ್ಟನ್ನು ಮೊಗ್ಗು ಬರೋ ಹಾಗೆ ಇಟ್ಕೊಂಡು ಕೆಳಭಾಗದ ತೊಟ್ಟು ಮೊಗ್ಗು ಮೇಲ್ಭಾಗದ ತೊಟ್ಟು ಮೊಗ್ಗುಗೆ ಸೇರಿಸ್ಬಿಟ್ಟು ಹೀಗೆ ನಾಟ್ ಹಾಕಬೇಕು. ಆಲ್ಮೋಸ್ಟು ಮಂಗಳೂರು ಮಲ್ಲಿಗೆ ಹೂನ ಈ ರೀತಿ ಕಟ್ತಾರೆ ನೋಡಿ. ಹೀಗೆ ಕೆಳಭಾಗದ ಮೊಗ್ಗು ತೊಟ್ಟಿಗೆ ಸುತ್ತಬಿಟ್ಟು ಮೇಲ್ಭಾಗದ ಮೊಗ್ಗು ಮತ್ತು ತೊಟ್ಟಿಗೆ ಹೀಗೆ ಹಾಕಬೇಕು. ಕೆಳ ಅಂದರೆ ನಾವು ಮೊಗ್ಗು ಯಾವ ಕಡೆ ಇಟ್ಟಿರ್ತೀವೋ ಆ ಕಡೆ ಒಂದು ಸಲ ನೋಡಿ. ಇವಾಗ ಕೆಳಭಾಗಕ್ಕೆ ಇಟ್ಟಿದ್ನಲ್ಲ ಮೇಲ್ಭಾಗಕ್ಕೆ ಇವಾಗ ನೋಡಿ ಹೀಗೆ ಸುತ್ತಿ ಕೆಳಭಾಗಕ್ಕೆ ಸುತ್ತಬಿಟ್ಟು ಮೇಲ್ಭಾಗದ ನೆಕ್ಸ್ಟು ತೊಟ್ಟು ಮೊಗ್ಗು. ನಿಮಗೆ ಕಷ್ಟ ಆಗುತ್ತೆ ಅಂದರೆ ಒಂದು ಸಲ ಹೀಗೆ ಮಾಡ್ಕೊಂಡು ಇಟ್ಕೊಳ್ಳಿ, ಆವಾಗೇ ನಿಮಗೆ ಕರೆಕ್ಟಾಗಿ ಗೊತ್ತಾಗತ್ತೆ. ನೋಡಿ ಈ ಕಡೆ ಹೀಗೆ ಬರತ್ತೆ, ಈ ಕಡೆ ನಾವು ಕಟ್ಟೋ ಕಡೆ ಈ ರೀತಿ ಬರತ್ತೆ ನೋಡಿ. ಇವಾಗ ನಾನು ತೋರಿಸ್ತಾ ಇದ್ದೀನಿ. ಇವಾಗ ನೆಕ್ಸ್ಟು ಕೆಳಭಾಗಕ್ಕೆ ಮೊಗ್ಗು ಬರೋ ಹಾಗೆ ಇಟ್ಕೊಂಡೆ, ನಂತರ ಹೀಗೆ. ನೀವು ನಿಮಗೆಲ್ಲ ಸಾದಾ ಹೂ ಕಟ್ಟೋದು ಆಲ್ರೆಡಿ ಗೊತ್ತೇ ಇರತ್ತೆ. ಅಕಸ್ಮಾತ್ ನೀವು ಗೊತ್ತಾಗಲಿಲ್ಲ ಅಂದರೆ ನಾನು ಮೊದಲೊಂದು ವಿಡಿಯೋ ಹಾಕಿದ್ದೀನಿ, ಅದರ ಲಿಂಕನ್ನ ನಾನು ಮೇಲ್ಗಡೆ ಐ ಬಟನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಅಕಸ್ಮಾತ್ ಬರಲಿಲ್ಲ ಅಂತ ಅಂದರೆ ನಿಮಗೆ ಐ ಬಟನಲ್ಲಿ ನೋಡೋದಕ್ಕೆ ನೀವು ನನ್ನ channel A V K hobby ideas ಯೂಟ್ಯೂಬಲ್ಲಿ ಸರ್ಚ್ ಕೊಟ್ಟರೆ ಸಿಗತ್ತೆ. ನಂತರ ನೀವು ಅಲ್ಲಿ ನನ್ನ ಲಿಂಕನ್ನು ಓಪನ್ ಮಾಡಿಬಿಟ್ಟು ಪ್ಲೇ ಲಿಸ್ಟಲ್ಲಿ ನಾನು ಪ್ರತಿಯೊಂದು ಪ್ಲೇ ಲಿಸ್ಟು ಮಾಡಿಟ್ಟಿದ್ದೀನಿ, ಅದರಲ್ಲಿ ಚೆಕ್ ಮಾಡಿ ನಿಮಗೆ ಹೂ ನೇಯೋ ವಿಡಿಯೋ ಎಲ್ಲ ಸಿಗತ್ತೆ. ನೋಡಿ ಫ್ರೆಂಡ್ಸ್, ಇದೇ ರೀತಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ನಾನು ನನ್ನ ಚಾನಲ್ನಲ್ಲಿ ಆಲ್ರೆಡಿ ಇವಾಗ ಬೇಸಿಕ್ ಟೈಲರಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಅದರ ಲಿಂಕು ನಾನು ನೀವು ಎಂಡ್ ಸ್ಕ್ರೀನಲ್ಲಿ ಹಾಕಿದ್ದೀನಿ. ವಿಡಿಯೋ ಎಂಡ್ ಆಗೋವರೆಗೂ ನೋಡಿ. ಮತ್ತು ಅದನ್ನು ಸಿಗಲಿಲ್ಲ ಅಂತ ಅಂದರೆ ನಾನು ಹೇಗೆ ಮೊದಲು ಪ್ಲೇ ಲಿಸ್ಟಲ್ಲಿ ಹೇಳಿದ್ನಲ್ಲ ಅದೇ ಥರ ಚೆಕ್ ಮಾಡಿ. ಯೂಟ್ಯೂಬಲ್ಲಿ ಹೋಗಿ ನನ್ನ ಚಾನಲ್ ಹೆಸರು ಕೊಟ್ಟರೆ ನಿಮಗೆ ನಾನು ಹಾಕಿರೋ ಪ್ರತಿ ಒಂದು ವಿಡಿಯೋನೂ ನಿಮಗೆ ಲಿಂಕ್ ಸಿಗತ್ತೆ. ನೋಡಿ, ಹೀಗೆ ಕಾಣಿಸುತ್ತೆ. ನೋಡಿ, ನಾನು ಮತ್ತೆ ಹೇಳ್ಕೊಡ್ತಾ ಇದ್ದೀನಿ. ಹೀಗೆ ಮೊಗ್ಗನ್ನ ಹೀಗೆ ಇಡಬೇಕು. ನಂತರ ಈ ಭಾಗದ ಫ ಮೊಗ್ಗು ಮತ್ತು ಇವ ಗಿಟ್ಟೋ ಇಟ್ಟಿರೋ ತೊಟ್ಟಿಗೆ ದಾರನ ಸುತ್ತಕೊಂಡು ಮೇಲ್ಭಾಗ ಇಟ್ಟಿರೋ ಮೇಲ್ಭಾಗಕ್ಕೆ ಬಂದಿರೋ ಮೊಗ್ಗು ಮತ್ತು ಮೇಲ್ಭಾಗಕ್ಕಿರೋ ತೊಟ್ಟಿಗೆ ಹೀಗೆ ಮಾಮೂಲಿ ಹೂ ಕಟ್ತೀವಲ್ಲ ಆ ರೀತಿ ಹಾಕ್ಕೊಂಡು ಹೋಗಬೇಕು, ನಾಟ್ ಹಾಕ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನಾನು ಮತ್ತೆ ಬೇಸಿಕ್ ಸೀರೆ ಕುಚ್ಚಿನ ಕ್ರೋಶಾ ವರ್ಕ್ ಏನು ಬರುತ್ತೆ ಅದನ್ನು ಸಹ ಹೇಳ್ಕೊಡ್ತಾ ಇದ್ದೀನಿ. ಅದನ್ನು ನೀವು ಕಲಿಬೇಕು ಅಂದರೆ ನನ್ನ channel A V K hobby ಐಡಿಯಾಸ್ಗೆ ಪ್ಲೇಲಿಸ್ಟಲ್ಲಿ check ಮಾಡಿದರೆ ನಿಮಗೆ ಸಿಗತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೆಕ್ಸ್ಟು ನಾವು ರಾಜಸ್ಥಾನ ಟ್ರಾವೆಲ್ಸ್ ಟ್ರಿಪ್ ಹೋಗಿದ್ವಿ. ಅದರ ವಿಡಿಯೋ ಲಿಂಕು ಸಹ ನಿಮಗೆ ನಾವು ನನ್ನ ಪ್ಲೇಲಿಸ್ಟ್ನಲ್ಲಿ ಸಿಗತ್ತೆ, ಚೆಕ್ ಮಾಡಿ. ಇಲ್ಲ ಎಂಡ್ ಸ್ಕ್ರೀನಲ್ಲೂ ನಾನು ಹಾಕಿದ್ದೀನಿ, ಅದನ್ನು ನೀವು ಈ ವಿಡಿಯೋನ ಎಂಡ್ವರೆಗೂ ನೋಡಿದರೆ ನಿಮಗೆ ಅದರಲ್ಲಿ ನಿಮ್ಮ ನಮ್ಮ ಟ್ರಾವೆಲ್ ಸೀರೀಸ್ ವಿಡಿಯೋಸ್ ಎಲ್ಲ ಸಿಗತ್ತೆ ಫ್ರೆಂಡ್ಸ್. ನೋಡಿ, ಇದೇ ರೀತಿ ಫುಲ್ ಕಂಟಿನ್ಯೂ ಮಾಡಬೇಕು, ನಮಗೆ ಎಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು. ನೋಡಿ ಫ್ರೆಂಡ್ಸ್, ನಾನು ಇಷ್ಟುದ್ದ ಮಾಡಿದ್ದೀನಿ. ಅಂದರೆ ಮಂಗಳೂರು ಮಲ್ಲಿಗೆ ಮೊಗ್ಗಾದರೆ ಸ್ವಲ್ಪ ಉದ್ದ ದಪ್ಪನೂ ಇರತ್ತಲ್ಲ, ಅದು ಆ ಮೊಗ್ಗಲ್ಲಿ ಈ ರೀತಿ ಕಟ್ಟೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಕೋಲ್ಕತ್ತಾ ಮೊಗ್ಗು ದಲ್ಲೂ ಸಹ ತುಂಬ ಚೆನ್ನಾಗಿ ಬರುತ್ತೆ. ಅದು ಹೈಬ್ರಿಡ್ ನಂದಿ ಬಟ್ಲು ಮೊಗ್ಗು ಅಂತಲೇ ಹೇಳ್ಬೋದು. ಅಂದರೆ ನಂದಿ ಬಟ್ಲು ಮೊಗ್ಗು ಈಗ ತುಂಬ ಚಿಕ್ಕ ಚಿಕ್ಕದಾಗಿರತ್ತಲ್ಲ, ಅಂದರೆ ತೊಟ್ಟು ಏನು ಅಷ್ಟೊಂದೇನು ಇದಿರಲ್ಲ, ದಪ್ಪನೂ ಇರಲ್ಲ, ಅದರಿಂದ ಹೀಗೆ ಕಾಣಿಸುತ್ತೆ. ಮದುವೆ ಮನೆಗಳಿಗೆಲ್ಲ ಈ ರೀತಿ ಮಾಡಿಕೊಂಡು ಹೀಗೆ ನಾವು ಕ್ಲಿಪ್ ಹಾಕ್ಕೊಂಡು ಮುಡ್ಕೋಬೋದು. ಮತ್ತು ದೇವರ ಫೋಟೋಕ್ಕೂ ಹೀಗೆ ಉದ್ದ ಮಾಲೆ ಮಾಡಿಕೊಂಡು ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಈ ಮೊಗ್ಗು ಕೊಯ್ದ ಮೇಲೆ ನಿಮಗೆ ಅರಳಲ್ಲ, ಹೇ ಮೊಗ್ಗು ಹೇಗಿರುತ್ತೋ ಹಾಗೆ ಇರತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಮಂಗಳೂರು ಮಲ್ಲಿಗೆ ಮೊಗ್ಗು ಸಿಕ್ಕಿದಾಗ ಈ ರೀತಿ ನೇಯ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye. Thank you for watching friends.